ಪ್ರೊಫೆಸರ್ ಆಗಲ್ಲ. ಅವನೆಂದೂ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಪ್ರೊಫೆಸರ್ ಆಗಲ್ಲ. ಅವನೊಬ್ಬ ಬಾತ್ಮೀದಾರ. ನ್ಯೂಟನ್ ಇದನ್ನೆಲ್ಲ ಸುತ್ತ 28 ವಿಚಾರಗಳನ್ನೆಲ್ಲ ಕಂಡುಹಿಡಿದು ಒಂದಷ್ಟು ಮಾಹಿತಿ, ಸೈನ್ಸ್ ಆಫ್ ಗ್ರಾವಿಟೇಷನ್ ಅನ್ನೋದನ್ನು ಕೊಟ್ಟ. ಇದು ನಾಲೆಡ್ಜ್. ಈ ನಾಲೆಡ್ಜ್ ಇಷ್ಟೇ ಬಂದರೆ ಸಾಕು. ಇದು ಇನ್ನೊಂದು ದೊಡ್ಡ ಸಮಸ್ಯೆ. ಪಾಶ್ಚಾತ್ಯ ರಾಷ್ಟ್ರಗಳು ಇನ್ಫಾರ್ಮೇಶನ್ ಕೊಡುತ್ತವೆ, ನಾಲೆಡ್ಜು ಕೊಡುತ್ತವೆ. ಇನ್ನೊಂದು ಮುಖ್ಯವಾದ ಮಿಸ್ ಆಗುತ್ತೆ. ಏನದು? ವಿಸ್ಡಮ್ ಆಗಿ ಅದು ಪರಿವರ್ತನೆ ಆಗಲ್ಲ. ಅಟಾಮಿಕ್ ಫಿಷನ್, ಸೈನ್ಸ್ ಗ್ರಾಜುಯೇಟ್ಸ್ ಇದ್ದಿರ್ತಾನೆ ನೀವೆಲ್ಲ. ಟ್ರಾನ್ಸ್ ಯುರೇನಿಯಂ ಎಲಿಮೆಂಟ್ಸ್, ಸೈನ್ಸ್ನವರು ಎಷ್ಟು ಜನ ಇದ್ರು ಕೈ ಎತ್ತಿ?
Science.
Science BSc ಮಾಡಿದವರು, BSc ಮಾಡಿ B.Ed ಬಂದರು. ಅಟಾಮಿಕ್ ಫಿಷನ್ ಎಲ್ಲ ಓದಿದಿರ್ತಾನೆ? ರೇಡಿಯೋ ಆಕ್ಟಿವಿಟಿ, ಅಟಾಮಿಕ್ ಫಿಷನ್ ಓದಿದಿರೋ ಇಲ್ವಾ? ಹಿಂಗಂದ ಹ್ಞೂ ಸ್ವಲ್ಪ ಹೇಳಿ, ಬಾಯಿ ತೆರೀರಿ. ಅಟಾಮಿಕ್ ಫಿಷನ್ ಓದಿದಿರ್ತಾನೆ? ನೋಡಿದ್ರ ಬಾಯಿ ಬಿಡಲ್ಲ. ಅಟಾಮಿಕ್ ಫಿಷನ್ ಓದಿದ್ದೀರಾ? ಕ್ವಶನ್ ಏನು ಕೇಳಲ್ಲ, ಹೆದರಬೇಡಿ. ನನಗೆ ಗೊತ್ತು ನೀವ್ಯಾಕೆ ಹ್ಞೂ ಅಂತ ಇಲ್ಲ ಅಂತ. ಬಂತಲ್ಲಪ್ಪ ಗ್ರಾಚಾರ. ಸ್ವಾಮಿಗಳಿಗೆ ಯಾಕೆ ಬೇಕಿದೆಲ್ಲ? ಜಪ ಮಾಡೋದು ಬಿಟ್ಟು ಧ್ಯಾನ ಮಾಡೋದು ಬಿಟ್ಟು ಶುರು ಆಯ್ತೆ. ಇದೆಲ್ಲ ನೀವೆಲ್ಲ ಇನ್ಫಾರ್ಮೇಶನ್ ಗಿರಾಕಿಗಳು, ಆದ್ದರಿಂದ ಹೀಗಾಗ್ತಾ ಇದೆ. ಸೊ ಅದಕ್ಕೆ ಹೇಳಿದ್ನಲ್ಲ, ಚಿಂತನೆ ಮಾಡೋದು ನಿಂತೋಯ್ತು, 1836ಗೆ ನಿಂತೋಯ್ತು ನಮ್ಮಲ್ಲಿ. ಸೊ ಈ ನಾಲೆಡ್ಜ್ ಅನ್ನ ವಿಸ್ಡಮ್ ಆಗಿ ಪರಿವರ್ತನೆ ಮಾಡಬೇಕು. ಹೇಗೆ ಮಾಡುವುದು? ಅದರಿಂದ ಜಗತ್ತಿಗೆ ಒಳಿತಾಗಬೇಕು. ನಾಲೆಡ್ಜಿಂದ ಜಗತ್ತಿಗೆ ಒಳಿತಾಗೋದಕ್ಕೆ ಅದು ಬರೀ ನಾಲೆಡ್ಜ್ ಆಗಿ ಇಟ್ಕೊಂಡ್ರೆ ಸಾಲದು, ಅದಕ್ಕೆ ಇನ್ನೊಂದಷ್ಟು ಇನ್ಫಾರ್ಮೇಶನ್ ಆ್ಯಡ್ ಅಪ್ ಆಗಬೇಕು. ಆ ಇನ್ಫಾರ್ಮೇಶನ್ ಎಲ್ಲೋ ಒಂದು ಮೂಲೆಯಿಂದ ಬರುತ್ತೆ, ಫಿಸಿಕ್ಸ್ ಇಂದ ಬರಲ್ಲ ಅದು. ಅದು ಇನ್ಯಾವ ಮೂಲೆಯಿಂದ ಬರುತ್ತೆ? ಐನ್ಸ್ಟೀನ್ ಹೇಳ್ತಾರೆ, ಬಹಳ ಚೆನ್ನಾಗಿ ಹೇಳ್ತಾರೆ Einstein, science can denature plutonium, it cannot denature the wickedness in human heart. Science plutonium ಅನ್ನು ಒಡೆದು ಚೂರು ಮಾಡಿ ಒಳಗಡೆ ಏನಿದೆ ಅದನ್ನೆಲ್ಲ ಏನೇನು ಮಾಡಬಹುದು. ಆದರೆ ಮನುಷ್ಯನ ಒಳಗಡೆ ಹೃದಯದಲ್ಲಿ ಕೂತಿರುವ ಕ್ರೌರ್ಯ, ದುರಾಸೆ, ಸ್ವಾರ್ಥ, ರಾಕ್ಷಸಿ ಪ್ರವೃತ್ತಿ, ಇದನ್ನು ಸೈನ್ಸ್ ಏನು ಮುಟ್ಟೋದಕ್ಕಾಗಲ್ಲ. ಅದ್ರ ಕೈನಲ್ಲಿ ಯಾವುದೇ ನಾಲೆಡ್ಜ್ ಅನ್ನು ಕೊಡಬಹುದು ಸೈನ್ಸು, ವಿಸ್ಡಮ್ ಕೊಡೋಕ್ಕಾಗಲ್ಲ ಅಂತ ಅದರ ಅರ್ಥ. ವಿಸ್ಡಮ್ ಎಲ್ಲಿಂದ ಬರಬೇಕು? Higher science. Higher science ಅಂದ್ರೆ ಏನು? ಇನ್ಫಿನಿಟಿಯನ್ನು ನೀವು ಸ್ಟಡಿ ಮಾಡಬೇಕು.
ಇನ್ಫಿನಿಟಿ, ಜಗತ್ತಿನ ಮೂಲ ವಸ್ತು ಇನ್ಫಿನಿಟಿ. ಇವರು ಏನೇ ತಲೆ ಕೆಳಗೆ ಲಾಗ ಹಾಕಿದ್ರು, 20 ವರ್ಷಗಳ ಹಿಂದೆ ಗಾಡ್ ಪಾರ್ಟಿಕಲ್ ಅಂತ ಬಂತು. ಗಾಡ್ ಪಾರ್ಟಿಕಲ್, ನಾನು ಅಮೆರಿಕಾಗೆ ಹೋದಾಗ ಎಲ್ಲ ಕೇಳೋರು, ಗಾಡ್ ಪಾರ್ಟಿಕಲ್ ಸ್ವಾಮೀಜಿ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ, ಫ್ರಾನ್ಸ್ ಅಲ್ಲಿ ರಿಸರ್ಚ್ ನಡೀತಾ ಇದೆ, ಬಿಗ್ ಬ್ಯಾಂಗ್ ಡೇಸ್ಗೆ ವಾಪಸ್ ಹೋಗ್ತೀವಿ, ಪ್ರಳಯ ಆಗ್ಬಿಡುತ್ತೆ. ನಾನು ಹೇಳ್ತಾ ಇದ್ದೆ, ಮೂರು ಕಾಸಿಗೂ ಸರಿ ಇಲ್ಲ, ಇದು ಪ್ರಳಯ ಆಗಲ್ಲ. Big Bang is not the beginning. ಯಾಕೆ? ಇದನ್ನ ನಾಲೆಡ್ಜ್ ಸೈಂಟಿಸ್ಟ್ ಕೊಟ್ಟಿರ್ತಾರೆ ಬಿಗ್ ಬ್ಯಾಂಗ್.